ಹೀಗೆ ನೆರಳು ಬಂದರೆ ಡಾರ್ಕ್ ನೇರಳೆ ನೋಡಿ ಅಂತೆ. ಬಿಸಿಲಿಗೆ
ಕಾಡಲ್ಲಿ ಒಂದು ಕಣಗಿಲೆ ಅಂತ ಒಂದು ಸಿಗ್ತದೆ ನೋಡಿ, ಚಿಕ್ಕದು, ಸೇಮ್ ಅದೇ ತರ ಪರಿಮಳ ಆಯ್ತಾ. ಇದು ಒಂದು ಇಷ್ಟು
ಹಣ್ಣಾಗಲಿಲ್ಲ ಇನ್ನೂ ಕೂಡ. ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನಾನು ನಿಮ್ಮ Anusha krishna Nayak. ನೀವು ನನ್ನ ಚಾನಲನ್ನು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ ಇಪ್ಪತ್ತೆರಡಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಇಪ್ಪತ್ತೆರಡಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ನಾನು ಮತ್ತು ಅಪ್ಪ ದನಗಳನ್ನು ಕರ್ಕೊಂಡೋಗಿ ಕಟ್ಟಿ ಬಂದ್ವಿ ಕಾಡಲ್ಲಿ. ನಮಗೆ ಇವತ್ತು ಎರಡು ಕಟ್ಟ ಬಜವಾಗಿದೆ, ಹಾಗಾಗಿ ನನಗೀಗ ತರಲಿಕ್ಕೆ ಹೋಗಬೇಕು ಅಂತಿಲ್ಲ. ಹಟ್ಟೆಯಲ್ಲಿರೋದು ಸ್ವಲ್ಪ ಸಗಣಿ ಎಲ್ಲ ತೆಗೆದಿಡಬೇಕು. ಸಂಜೆ ಅದನ್ನು ಸೆಗಣಿ ನೀರು ಮಾಡಿ ಹೂವಿನ ಗಿಡಕ್ಕೆ ತರಕಾರಿ ಗಿಡಕ್ಕೆಲ್ಲ ಹಾಕ್ಲಿಕ್ಕೆ ಉಂಟು. ಹಾಗೆ ಈಗ ಇರುವ ಸಗಣಿ ಎಲ್ಲ ತೆಗೆದಿಡಬೇಕು.
ಮಾದಿಸ್ತದು.
ಅಪ್ಪ ಹಲಸಿನ ಹಣ್ಣು ಲೆಕ್ಕ ಹಾಕ್ತಿದ್ದಾರೆ, ಎಷ್ಟು ಉಂಟು ಹಲಸಿನಕಾಯಿ, ಎಷ್ಟು ಆಗಿದೆ ಅಂತ. ಹಿಮಾಲಯದ ಹಲಸಿನ ಮರ ಉಂಟಲ್ಲ ನಮ್ಮ ಮನೆಯ ಹತ್ತಿರ, ಅದರಲ್ಲಿ ಲೆಕ್ಕ ಹಾಕುದಿವರು.
ನಂದಿ ನಂದಿ ಕಜ್ಜು ಕಜ್ಜು ನಮ್ಮ ನೆಕ್ಕಿ ನೊಕ್ಕಿ ನೋಡಿ ಎಂತ ಮಾಡ್ತಾಳೆ ಅಂತ. ನಿನ್ನೆಲ್ಲ ಓಡಿಸ್ತಿದ್ಲು ನಾನು, ಇವತ್ತು ಸಮಾಧಾನದಲ್ಲಿ ಇದ್ದಾಳೆ. ನಂದಿ ತಾಜಿ ತಾಜಿ. ಪಪ್ಪಾಯಿ ಎಲ್ಲ ಇದು ಬೀಜ, ಸುಮಾರು ಸೀಡ್ಸ್ ಉಂಟು. ಇದನ್ನು ನಾನೀಗ ತೋಟ ಸೈಡ್ ಹಾಕೊಂಡು ಹೋಗುವ ಅಂತ ಇದ್ದೇನೆ. ಯಾಕಂದರೆ ಇಲ್ಲಿ ಮನೆ ಹತ್ರ ಇನ್ನೂ ಜಾಗ ಇಲ್ಲ ಪಪ್ಪಾಯಿ ಗಿಡ ಇಡಲಿಕ್ಕೆ. ಹಾಗೆ ಈಗ ಹುಲ್ಲಿಗೆ ಹೊರಟಿದ್ದೇನೆ. ಅಪ್ಪ ದನಗಳನ್ನು ಕರ್ಕೊಂಡು ಬಂದಿದ್ದಾರೆ ನೋಡಿ ಅಂತೆ. ಇಲ್ಲ ಇಲ್ಲ ಇಲ್ಲ, ಅದು ಬೀಜ, ಅದಿಲ್ಲ ತಿನ್ನಲಿಕ್ಕೆ, ಮೊನ್ನೆ ಕೊಟ್ಟದಲ್ಲ ನಿಮಗೆ. ಗೈಸ್, ಇದೊಂದು ಹೂ ನೋಡಿ ಎಷ್ಟು ಚಂದ ಉಂಟಲ್ಲ. ಇದು ಬಿಸಿಲಿಗೆ ಒಂದು ಕಲರ್ ಹೊಳಿತದೆ, ಹೀಗೆ ನೆರಳು ಬಂದರೆ ಡಾರ್ಕ್ ನೇರಳೆ ನೋಡಿ ಅಂತೆ. ಬಿಸಿಲಿಗೆ ಒಂದು ಕಲರ್ ಚಂದ ಉಂಟು. ಇದಕ್ಕೆ ಎಂತ ಹೆಸರು ಹೇಳ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ಇದು ನಮ್ಮ ತೋಟದಲ್ಲಿ ಇರುವುದು. ಇದರಲ್ಲಿ ಬಿಳಿ ಕಲರ್ ಕೂಡ ಆಗ್ತದೆ, ಅದು ಕೂಡ ಉಂಟು ಗಿಡ. ಇದರ ಮೇಲೆ ಸುಮಾರಷ್ಟು ಅಂದರೆ ಮಣ್ಣೆಲ್ಲ ಬಂದು ಬಿತ್ತು ಮೊನ್ನೆ ಮಳೆಗಾಲದಲ್ಲಿ. ಆದರೆ ಸಹ ಈ ಗಿಡಕ್ಕೆ ಎಂತ ಆಗಲಿಲ್ಲ, ಹೂ ಆಗ್ತಾ ಉಂಟು ಇದರಲ್ಲಿ. ನಡಿ ಚಂದ ಉಂಟಲ್ಲ. ಹುಲ್ಲಿಗೆ ಬಂದಿದ್ದೆ, ಒಂದು ಕಟ್ಟ ಕಟ್ಟಿಟ್ಟಾಯಿತು. ಅಪ್ಪ ನನ್ನ ಕರಿಬೇಕು, ನಾನೊಮ್ಮೆ ಇಲ್ಲಿಂದಲೇ ಹತ್ತಿರ ಹೊಳೆ, ಅಲ್ಲಿಗೊಮ್ಮೆ ಹೋಗಿ ಬರುವ. ನಾನು ಮೊನ್ನೆ ನಿಮಗೊಂದು ಕಾಯಿ ತೋರಿಸಿದ್ದಲ್ಲ, ಅದು ಹಣ್ಣಾಗಿದೆ ಅಂತ ನನಗೆ ಈಗಷ್ಟೇ ಹೋಗಲಿಕ್ಕೆ ಸಾಧ್ಯ. ಮತ್ತು ಇಲ್ಲಿಂದ ಮನೆಗೆ ಹೋದ್ಮೇಲೆ ಈಚೆ ಬರಲಿಕ್ಕೆ ಪುರ್ಸೊತ್ತು ಸಿಗುವುದಿಲ್ಲ. ಈಗಲೊಮ್ಮೆ ಹೋಗಿ ಬರುವ ಅಂತ. ಹಣ್ಣಾಗಲಿಲ್ಲ ಇನ್ನೂ ಕೂಡ, ಸ್ವಲ್ಪ ಸಮಯ ಉಂಟಾ ಅಂತಲ್ಲ. ಇದು ಉಪ್ಪು ಹಾಕಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಪುಳಿ ಹುಳಿ ಹುಳಿ ಇರ್ತದೆ. ಇದನ್ನು ಉಪ್ಪು ಮತ್ತು ಖಾರ ಹಾಕಿ ತಿನ್ನಬೇಕು. ಯಾರೆಲ್ಲ ತಿಂದಿದ್ದೀರಾ ಅಬ್ಲುಕ ಕಾಯನ್ನು ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಚಿಕ್ಕ ಇರುವಾಗ ತಿಂತಿದ್ವಿ, ಇದು ಹಣ್ಣಾಗೋ ತನಕ ಕಾಯ್ಲಿಕ್ಕೆ ಆಗುವುದಿಲ್ಲಲ್ಲ, ಅದಕ್ಕೋಸ್ಕರ ಈ ಸಲ ಹಣ್ಣಾಗುವ ತನಕ ಕಾಯುವ ಉಂಟು. ಇಲ್ಲಿ ಕೆಳಗೆ ಬೇಕಾದಷ್ಟು ಉಂಟು ನಮಗೆ ಈ ಸಲ.
ಶಾಮ ಬಿ.
ಕಾಯಿ ಆಗಿದೆ ನೋಡಿ, ಮೊನ್ನೆ ಚಿಕ್ಕ ಚಿಕ್ಕದಿತ್ತಲ್ಲ, ಈಗ ಗ್ರೀನ್ ಆಗಿದೆ. ಇನ್ನದು ಆರೆಂಜ್ ಕಲರ್ ಬಂದು ಹಣ್ಣಾಗಬೇಕು, ರೆಡ್ ಆದಾಗ ತೆಗಿಲಿಕ್ಕಾಗ್ತದೆ. ಮಾತ್ರ ಹುಳಿ ಅಂತ ಹೇಳಿದ್ರೆ ಉಂಟಲ್ಲ, ಅದ್ರಷ್ಟು ಹುಳಿ ಇರ್ಲಿಕ್ಕಿಲ್ಲ. ನೀವೆಂತ ಹೇಳ್ತೀರಿ ಇದಕ್ಕೆ ಅಂತ ಹೇಳಿ ನಂಗೆ ಕಮೆಂಟಲ್ಲಿ. ಬಂದಿದ್ದೆಲ್ಲ ನಂಗೆ ಇಲ್ಲಿ ಈ ಹೂ ಸಿಕ್ಕಿತ್ತಾಯ್ತಾ. ಈ ಕೊಳ್ಳಿ ಹೀಗಿರ್ತದೆ ಇದು ಪರಿಮಳ ಸೇಮ್ ಅದು ಕಾಡಲ್ಲಿ ಒಂದು ಕಣಗಿಲೆ ಅಂತ ಒಂದು ಸಿಗ್ತದೆ ನೋಡಿ, ಚಿಕ್ಕದು, ಸೇಮ್ ಅದೇ ತರ ಪರಿಮಳ ಆಯ್ತಾ. ಇದು ಒಂದು ಇಷ್ಟು ಅರಳಿದ್ದು ಪರಿಮಳ ಬರ್ತಾ ಉಂಟು. ನಂಗೆ ಮೊನ್ನೆ ಅಪ್ಪ ಕಾಡಿಂದ ತಂದು ಕೊಟ್ಟಿದ್ರು, ಆಗ ನಾನು ವ್ಲಾಗ್ ಮಾಡಿರ್ಲಿಲ್ಲ. ಈ ತರ ಗಿಡದಲ್ಲಿ ಆಗುವಂತದ್ದು ನೋಡಿ ಅದು. ಇನ್ನು ಕೆಲವು ಅರಳ್ಬೇಕಷ್ಟೇ. ಈ ಕೊಳ್ಳಿ ಇದು ನಾಳೆ ನಾಳೆಗೆ ಅರಳ್ತದೆ ಕಾಣಿಸ್ತದೆ ಇದು ಕೂಡ. ಆದ್ರೆ ಅರಳಿದ್ದು ನೋಡಿ ಈ ತರ ಇರ್ತದೆ. ನಿಮಗಿದ್ರ ಹೆಸರು ಗೊತ್ತುಂಟಾ ಅಂತ ಹೇಳಿ ಕಮೆಂಟಲ್ಲಿ. ನೋಡಿ ಹೀಗೆ ಇರ್ತದೆ, ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ನಮ್ಮ ಭಾಷೆಯಲ್ಲಿ ನಾವು ಇದಕ್ಕೆ ಕೊರಜ್ಜಿದು ಮರ ಅಂತ ಹೇಳುದು. ಮಾತ್ರ ಇದು ತುಂಬಾ ಗಟ್ಟಿ ಮರ. ಈ ಮರವನ್ನ ನಾವು ಎಂತ ಹೇಳಿ ವೀಳ್ಯದೆಲೆಗೆ ಗೂಂಟಕ್ಕೆಲ್ಲ ಬಳಸ್ತೇವೆ. ಅಂದ್ರೆ ಅಷ್ಟು ಗಟ್ಟಿ ಮರ ಇದು. ಅದರದ್ದು ಹೂ ಹೀಗಿರ್ತದೆ ನೋಡಿ, ಎಷ್ಟು ಚಂದ ಉಂಟಲ್ಲ. ಚಂದಕ್ಕಿಂತ ಪರಿಮಳ, ಎಂತ ಪರಿಮಳ ಗೊತ್ತಾ ಇದರದ್ದು, ಒಳ್ಳೆ ಪರಿಮಳ ಉಂಟು. ನಿಮಗೆ ಗೊತ್ತುಂಟಾ ಈ ಹೂವಿನ ಬಗ್ಗೆ ಅಂತ ಹೇಳಿ ನಂಗೆ ಕಮೆಂಟಲ್ಲಿ. ನಾನು ಬುಚ್ಚಕ್ಕ ಎಲ್ಲ ಇಲ್ಲಿ ಹೊಳೆಯಲ್ಲಿ ಈಜ್ತಿದ್ವಿ. ಈಜುದಂದ್ರೆ ಆಟ ಆಡುದು ಚಿಕ್ಕ ಇರುವಾಗ. ಈ ಪ್ಲೇಸಲ್ಲಿ ನೀರು ನೋಡಿ ಹೀಗೆ ಹೋಗ್ತದಲ್ಲ. ಅಮ್ಮ ಮುಂಚೆ ಅಲ್ಲಿ ಕಲ್ ಕಲ್ಲಲ್ಲಿ ಬಟ್ಟೆ ಒಗಿತಾ ಇದ್ರು. ಇವಾಗ ಇಲ್ಲಿ ಬರುದಂತಲೇ ಇಲ್ಲ. ಆದ್ರೆ ಅದೊಂದು ಮೆಮೊರಿ. ನಾವು ಇಲ್ಲಿಂದ ಹೀಗೆ ಹತ್ತಿಕೊಂಡು ಬಂದು ಆಟ ಆಡ್ತಿದ್ವಿ. ಹೀಗೆ ನಮ್ದು ಕಟ್ಟ ಒಳ್ಳೆಯದು.
ನನ್ನ ಕಜ್ಜ ನೋಡಿ ನಿದ್ದೆಯ ಮಲಲಿದ್ದಾನೆ. ಈಗೊಮ್ಮೆ ಎದ್ದು ಆಕಳಿಸಿ ಎಲ್ಲ ಆಯಿತು. ಇವನನ್ನು ಇವತ್ತು ಕರ್ಕೊಂಡೋಗ್ಲಿಲ್ಲ, ಯಾಕಂದರೆ ತೋಟದಲ್ಲಿ ಭಾರಿ ಉಪದ್ರ ಮಾಡ್ತಾನೆ ಇವ ಕೊಕ್ಕರೆಗೆಲ್ಲ. ಹ್ಞೂ ಕಜ್ಜು ಕಜ್ಜು, ಅಮ್ಮ ಬಂದಿದ್ಲು, ಅಮ್ಮ ಬಂದಿದ್ಲಾ ಹೇಳು, ಹಾಂ ಹೇಳು, ಅಮ್ಮ ಬಂದಿದ್ಲಾ?
ಕಜ್ಜು ಕೋಳಿ ಪುನಃ ಮಲಗುದಿವ. ಎಷ್ಟು ಮಲಗುದು ಕಜ್ಜು, ನಿಂಗೆ ಬೋರ್ ಆಗುದಿಲ್ವಾ? ಹಾ ಹಾ ಶುಭಣಿ ಗಜ್ಜು. ನಂದಿ ಕೂಡ ಬಂದ. ಬಾ ಇಲ್ಲಿ, ಇಲ್ಲಿ ಬಾ. ಹ್ಞೂ, ಎಂತ ಮಾಡುದು ನಂದಿ, ಎಂತ ಮಾಡುದು ನಂದಿ? ಅಣ್ಣ ಹೋದ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಉಂಟು, ಹಾಗೆ ಫೇಸ್ಬುಕ್ ಇದು ಕೂಡ ಲಿಂಕ್ ಉಂಟು, ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ tata, take care, bye bye.